Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗ ನೋಡಿ, ಬೆಳಿಗ್ಗೆ ಏಳುವರೆ ಆಗಿದೆ. ಬಾಗಿಲಿಗೆಲ್ಲ ರಂಗೋಲಿ ಹಾಕ್ಕೊಂಡು ಎಲ್ಲ ಮುಗೀತು ನೋಡಿ ಕೆಲಸ, ಹೊರಗಿನ ಕೆಲಸ. ಗಿಡಕ್ಕೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಹಾಗೆ ಒಳಗಡೆ ಬಂದೆ ನೋಡಿ. ಮನೆ ವಾತಾವರಣ ಎಲ್ಲ ಈ ಥರ ಇದೆ ನೋಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಒಂದು ಲೈಕನ್ನು ಕೊಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ನೀವು ಸಪೋರ್ಟ್ ಮಾಡಿದರೆ ನಾವು ಯೂಟ್ಯೂಬಲ್ಲಿ ಆರಾಮಾಗಿ ಬೆಳಿಬೋದು. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಈಗ ನೋಡಿ, ಚಾಕಿಟ್ಟಿದ್ದೀನಿ, ಹಾಗೆ ಸಕ್ಕರೆ ಚಹಾ ಪುಡಿ ಎಲ್ಲ ಹಾಕ್ಕೋತಾ ಇದ್ದೀನಿ. ಇವತ್ತು ಗುರುವಾರ. ಹಾಗೆ ಸ್ವಲ್ಪ ಹೆಮ್ಮಿಂಗ್ ಎಲ್ಲ ಮಾಡೋದಿದೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಹೆಮ್ಮಿಂಗ್ ಮಾಡಿಕೊಂಡು ಹಾಗೆ ಪೂಜೆ ಎಲ್ಲ ಮಾಡಬೇಕು. ಈಗ ನೋಡಿ, ರಾತ್ರಿ ಪಾತ್ರೆ ಎಲ್ಲ ತೊಳ್ಕೊಂಡಿಟ್ಟಿದ್ದೆ, ಈಗ ಜೋಡಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ವಾಕಿಂಗಿಗೆ ಹೋಗಿ ಬರಬೇಕು. ವಾಕಿಂಗಿಗೆ ಹೋಗಿ ಬಂದು ಆಮೇಲೆ ನಾಷ್ಟ ಮಾಡ್ಕೋತೀನಿ. ನಾಷ್ಟ ಮಾಡಿಕೊಂಡು ಆಮೇಲೆ ಹೆಮ್ಮಿಂಗ್ ಮಾಡಿಕೊಂಡು ಮತ್ತು ಪೂಜೆ ಅಡುಗೆ ಎಲ್ಲ ಮಾಡಬೇಕು ನೋಡಿ ಫ್ರೆಂಡ್ಸ್. ಡೈಲಿ ಇಷ್ಟು ಕೆಲಸ ಇದ್ದೇ ಇರುತ್ತೆ. ಏನು ತಪ್ಪಿದ್ರೂ ಈ ಕೆಲಸ ತಪ್ಪೋದಿಲ್ಲ. ಡೈಲಿ ಕೆಲಸನ, ಮನೆ ಕೆಲಸ ಮತ್ತು ಟೇಲ್ರಿಂಗು ಇದು ಇದ್ದೇ ಇರುತ್ತೆ. ನಿಮಗೂ ಕೂಡ ನಮ್ಮ ಒಂದೇ ಥರ ನೋಡಿ ನೋಡಿ ಬೋರಾಗಿರಬೇಕು. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ನಾವು ಡೈಲಿ ರೊಟೀನ್ ಏನಿರುತ್ತೋ ಅದೇ ಹಾಕಬೇಕಾಗತ್ತೆ. ಡೈಲಿ ಡೈಲಿ ಅಂತೂ ಎಲ್ಲೂ ಹೋಗಲ್ಲ, ಮಾಡಲ್ಲ. ಚೇಂಜಸ್ ಅಂತೂ ನಮ್ಮದು ಇರೋದೇ ಇಲ್ಲ, ಇದೇ ಥರ ಇರುತ್ತೆ. ಸಪೋರ್ಟ್ ಮಾಡಿ ಎಲ್ಲರೂ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಇದೆ. ದಯವಿಟ್ಟು ಸಪೋರ್ಟ್ ಮಾಡಿ. ಈಗ ನೋಡಿ, ಚಾಕ್ಕೆ ಹಾಲು ಹಾಕೋತಾ ಇದ್ದೀನಿ. ನಾ ಇಷ್ಟು ವಾಕಿಂಗಿಗೆ ಹೋದರೂ ನನಗೆ ಮೈ ಕರಗಲ್ಲ ನೋಡಿ ಫ್ರೆಂಡ್ಸ್. ಏನು ಮಾಡೋಬೇಕಂತ ಗೊತ್ತಾಗ್ತಾ ಇಲ್ಲ. ವಾಕಿಂಗ್ ಮಾಡ್ತೀನಿ, ಮನೆ ಕೆಲಸ ಇಲ್ಲ, ಬೆಳಗಿನ ಸಂಜೆವರೆಗೂ ಕೆಲಸ ಮಾಡ್ತೀನಿ, ಆದರೂ ಕೂಡ ವೇಟ್ ಕಡಿಮೆನೇ ಆಗ್ತಾ ಇಲ್ಲ. ಈಗ ನೋಡಿ, ಚಹಾ ಕುದೀತಾ ಇದೆ. ಎಲ್ಲ ಕಸ ಹೊಡಿತಾ ಇದ್ದೀನಿ. ಒಳಗಡೆ ಎಲ್ಲ ಕಸ ಹೊಡ್ಕೊಂಡು ಆಮೇಲೆ ಚಹಾ ಕುಡಿಬೇಕು.
ಯಾವ ಥರ ಎಕ್ಸಸೈಜ್ ಮಾಡಬೇಕು ಏನು ಎಲ್ಲ ಟೈಮೇ ಸಿಗಲ್ಲ ನಮಗೆ ಎಕ್ಸಸೈಜ್ ಮಾಡಬೇಕಂದ್ರು. ಬೆಳಗ್ಗೆ ಎದ್ದು ಕೂಡಲೇ ಕೆಲಸ ಶುರು ಆಗಿಬಿಡುತ್ತೆ. ಎಲ್ಲ ಕೆಲಸದ ಕಡೆಯೇ ಲಕ್ಷ್ಯ ಇರುತ್ತೆ, ನಮ್ಮ ಆರೋಗ್ಯದ ಕಡೆ ಜಾಸ್ತಿ ಲಕ್ಷ್ಯ ಕೊಡಲಿಕ್ಕಾಗಲ್ಲ. ಎಕ್ಸಸೈಜ್ ಮಾಡಬೇಕಂತೀನಿ, ಟೈಮ್ ಇರೋದಿಲ್ಲ. ವಾಕಿಂಗ್ ಬರೀ ವಾಕಿಂಗ್ ಮಾಡಿದರೂ ಕೂಡ ಅಷ್ಟೇನು ನಮಗೆ ವೇಟ್ ಕಡಿಮೆ ಆಗ್ತಾ ಇಲ್ಲ. ನೋಡಬೇಕು, ಎಕ್ಸಸೈ ಟೈಮ್ ಮಾಡಿಕೊಂಡು ಎಕ್ಸಸೈಜ್ ಅದು ಮಾಡಬೇಕು. ವೇಟ್ ಕ ಎಷ್ಟು ಕಡಿಮೆ ಇರುತ್ತೋ ಅಷ್ಟು ಒಳ್ಳೆಯದು. ಜಾಸ್ತಿ ವೇಟ್ ಆದ ಕೂಡಲೇ ಕೆಲಸ ಮಾಡೋದಕ್ಕಾಗಲ್ಲ, ಸುಸ್ತಾಗುತ್ತೆ. ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು ನೋಡಿ ಫ್ರೆಂಡ್ಸ್. ನೀವು ನಿಮ್ಮ ಮನೇಲಿ ಯಾವ ಥರ ಮ್ಯಾನೇಜ್ ಮಾಡ್ತೀರಾ ಕಮೆಂಟ್ ಮಾಡಿ. ನೋಡಿ, ಚಹಾ ಕುದೀತಾ ಇದೆ, ನಾನು ಕಸ ಹೊಡಿತಾ ಇದ್ದೀನಿ ಈ ಕಡೆ. ಎಷ್ಟೇ ಸ್ಪೀಡಾಗಿ ಕೆಲಸ ಮಾಡಿದರೂ ಬೇಗ ಬೇಗ ಮುಗಿಯೋದಿಲ್ಲ, ಹಾಗೆಯೇ ಮಾಡ್ತಾ ಇರೋದೇ ನೋಡಿ. ಒಂದು ಏಜ್ ಆದಮೇಲೆ ನಾವು ಎಷ್ಟೇ ಇದು ಮಾಡಿದರೂ ಅಷ್ಟೇ, ಸಣ್ಣ ವಯಸ್ಸಲ್ಲಿ ನಾವು ಎಷ್ಟು ಆ್ಯಕ್ಟಿವ್ ಆಗಿರ್ತೀವಿ, ಅದೇ ಏಜ್ ಆದಮೇಲೆ ಅಷ್ಟು ಆ್ಯಕ್ಟಿವ್ ಆಗಿರೋದಕ್ಕೆ ಆಗೋದಿಲ್ಲ. ಜಾಸ್ತಿ ನಾವು ಸ್ಪೀಡಾಗಿ ಕೆಲಸ ಮಾಡೋದಕ್ಕೆ ಹೋದರೂ ತುಂಬ ಸುಸ್ತಾಗಿಬಿಡ್ತದೆ. ಅದರಲ್ಲಿ ಹೆಲ್ತ್ ಇಶ್ಯೂ ಎಲ್ಲ ಇರುತ್ತಲ್ಲ, ಹೀಗಾಗಿ ನಾವು ಏನೇ ಆ್ಯಕ್ಟಿವ್ ಇರಬೇಕಂದ್ರೂ ಸ್ವಲ್ಪನಾದರೂ ನಮಗೆ ಸುಸ್ತು ಅದು ಇದು ಅಂತ ಬಂದೇ ಬರುತ್ತೆ. ಆದರೂ ಕೂಡ ನಾವು ಕೂತಲ್ಲಿ ಕೂಡಬಾರ್ದು, ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾನೇ ಇರಬೇಕು. ನಾವು ಸ್ವಲ್ಪ ಕೂತ್ರೆ ಸಾಕು ಸಾಕು ಇನ್ನಷ್ಟು ನಮಗೆ ಜಾಸ್ತಿನೇ ಬರುತ್ತೆ, ಜಾಸ್ತಿ ಮತ್ತೆ ನಮಗೆ ಹೆಲ್ತ್ ಇಶ್ಯೂ ಕಾಣಿಸ್ಕೊಳ್ಳುತ್ತೆ. ಹೀಗಾಗಿ ನಾವು ಎಷ್ಟು ಕೆಲಸ ಮಾಡ್ತೀವೋ ಅಷ್ಟು ಒಳ್ಳೆಯದು ನೋಡಿ. ಕೆಲಸ ಮಾಡಿದಷ್ಟು ನಮಗೆ ಒಳ್ಳೆಯದು. ಎಷ್ಟೇ ಸುಸ್ತಾಗಲಿ ನಾವು ಮಾಡ್ತಾನೇ ಇರಬೇಕು, ಕೆಲಸ ಮಾಡ್ತಾನೇ ಇರಬೇಕು, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ವಾಕಿಂಗ್ ಮಾಡೋದಾಗಲಿ, ಯೋಗ ಮಾಡೋದಾಗಲಿ, ಎಕ್ಸಸೈಜ್ ಮಾಡೋದಾಗಲಿ ಎಲ್ಲನೂ ಮಾಡ್ತಾನೇ ಇರಬೇಕು. ಅಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ನೋಡಿ, ಮನೆ ಕೆಲಸನೇ ಎಷ್ಟೇ ಇರುತ್ತೆ, ಅದನ್ನೆಲ್ಲ ಮಾಡಿದರೆ ನಮಗೆ ಆರೋಗ್ಯಕ್ಕೆ ಎಷ್ಟೋ ಎಕ್ಸಸೈಜ್ ಆಗುತ್ತೆ. ಹಾಗೆಯೇ ಸ್ವಲ್ಪ ಹೊರಗಡೆ ಮಾರ್ಕೆಟಿಗೆ ಅದು ಹೋಗಿ ಬರೋದು, ತರಕಾರಿ ತರೋದು, ಈ ಥರ ಎಲ್ಲ ಮಾಡೋದ್ರಿಂದ ತುಂಬಾ ಒಳ್ಳೆಯದು.
ನಾವು ಹೊರಗಡೆ ಎಲ್ಲ ವಾಕೆಲ್ಲ ಮಾಡ್ಕೊಂಡು ಬರಬೇಕು, ಮನೆಯಲ್ಲೇ ಕೂತಿರಬಾರ್ದು. ಮನೆಯಲ್ಲಿ ಕೂತಿದ್ರೆ ಕೈಕಾಲೆಲ್ಲ ಹಿಡ್ಕೊಂಡ್ಬಿಡುತ್ತೆ. ಆ್ಯಕ್ಟಿವ್ ಆಗಿ ನಾವು ಕೆಲಸ ಮಾಡಬೇಕು. ನಾವು ಎಷ್ಟು ಕೆಲಸ ಮಾಡ್ತೀವಿ ಅಷ್ಟು ಒಳ್ಳೆಯದು ನೋಡಿ. ಈಗ ನೋಡಿ, ಕಪ್ಪಲ್ಲಿ ಚಹಾ ಹಾಕ್ಕೊಂಡಿದ್ದೀನಿ. ಚಹಾ ಹಾಕ್ಕೊಂಡು ಈಗ ಕುಡಿಬೇಕು. ಮತ್ತೆ ಸಿಗೋಣ. ಈಗ ನೋಡಿ, ಎಲ್ಲ ಮುಗಿಸ್ಕೊಂಡು ವಾಕಿಂಗು ನಾಷ್ಟ ಎಲ್ಲ ಮುಗಿಸ್ಕೊಂಡು ಈಗ ಹೆಮ್ಮಿಂಗ್ ಹಾಕೋದಕ್ಕೆ ಕೂತಿದ್ದೀನಿ ನೋಡಿ. ಹೆಮ್ಮಿಂಗ್ ತುಂಬ ಆಯಿತು, ಒಂದೇ ದಿನಕ್ಕಾಗಲ್ಲ ಅದು, ತುಂಬ ಟೈಮ್ ಹಿಡಿಯುತ್ತಿದೆ ಹೆಮ್ಮಿಂಗ್ ಮಾತ್ರ. ಕಟಿಂಗ್ ಸ್ಟಿಚಿಂಗ್ಗಿಂತ ಇದು ಟೈಮ್ ತುಂಬ ಹಿಡಿಯುತ್ತೆ. ಒಂದೊಂದಾಗಿ ಒಂದೊಂದಾಗಿ ಕಾಜು ಹುಕ್ಸು ಎಲ್ಲ ಹಚ್ಚೋದು, ಹೆಮ್ಮಿಂಗ್ ಮಾಡೋದು ಅಂದರೆ ತುಂಬಾ ಟೈಮ್ ಆಗುತ್ತೆ. ಅದರಲ್ಲಿ ಪ್ರೆಸ್ ಬಟನ್ನು ಎಲ್ಲ ಹಚ್ಚಬೇಕು ನೋಡಿ, ತುಂಬಾ ಟೈಮ್ ಹಿಡಿಯುತ್ತೆ. ನಾನು ಮೊದಲೆಲ್ಲ ಬ್ಲೌಸ್ಗಳು ತುಂಬ ಹೊಲಿತಿದ್ದೆ. ಆವಾಗ ಇವೆಲ್ಲ ಹಚ್ಚೋದಕ್ಕೆ ಬೇರೆಯವ್ರನ್ನ ಇಟ್ಕೊಂಡಿದ್ದೆ, ಪಿಕೋ ಫಾಲ್ಸ್ ಮಾಡೋದಕ್ಕೆ ಮತ್ತು ಹೆಮ್ಮಿಂಗ್ ಮಾಡೋದಕ್ಕೆ ಬೇರೆಯವ್ರ ಕಡೆ ಕೊಡ್ತಾಯಿದ್ದೆ. ಈಗ ಅದೆಲ್ಲ ಬಿಟ್ಟಿದ್ದೀನಿ. ಯಾಕಂದರೆ ನಮ್ಮ ಏರಿಯಾದಲ್ಲಿ ಟೇಲರ್ಗಳು ತುಂಬ ಆಗಿಬಿಟ್ಟಿದ್ದಾರೆ. ಒಬ್ರಿಗೊಬ್ಬರು ಕಾಂಪಿಟೇಷನ್ ತುಂಬ ಇದೆ. ಪಿಕೋ ಫಾಲ್ಸ್ ಮಾಡೋರಂತೂ ತುಂಬ ಜನ ಆಗಿಬಿಟ್ಟಿದ್ದಾರೆ. ಹೀಗಾಗಿ ಎಲ್ಲ ಸ್ವಲ್ಪ ಡಲ್ಲಾಗಿದೆ. ಅಷ್ಟು ಈಗ ಬಟ್ಟೆ ಬರಲ್ಲ, ಮೊದಲಿನ ಥರ ಬರಲ್ಲ ಬಟ್ಟೆ. ನನಗೆ ಎಷ್ಟು ಬೇಕೋ ಅಷ್ಟು ಬರುತ್ತೆ. ಹಾಗಾಗಿ ನಾನು ಎಲ್ಲ ಬಿಡಿಸಿದ್ದೀನಿ, ನಾನೇ ಮಾಡ್ಕೋತಾ ಇದ್ದೀನಿ. ಈಗ ಎಲ್ಲ ಪುರಾಟ ಆಗೋಲ್ಲ ಅಂತ ಹೇಳಿ ನಾನೇ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಬಂದರೆ ನಮಗೆ ಕೊಡೋದಕ್ಕೆ ಆಗತ್ತೆ, ಇಲ್ಲ ಅಂದರೆ ಆಗೋದಿಲ್ಲ. ಸುಮ್ಮನೆ ಮತ್ತು ಅವರಿಗೆ ದುಡ್ಡು ಕೊಡಬೇಕಾಗತ್ತೆ. ಹೀಗಾಗಿ ಎಲ್ಲ ನಾನೇ ಮಾಡ್ಕೋತಾ ಇದ್ದೀನಿ. ಅಷ್ಟು ನಮಗೆ ಅಷ್ಟು ಸಂಪಾದನೆ ಇದ್ದರೆ ನಾವು ಕೊಡ್ಬೋದು. ಸಂಪಾದನೆ ಕಡಿಮೆ ಆದಮೇಲೆ ನಮ್ಗೆ ಕೊಡೋಕ್ಕಾಗಲ್ಲ, ಎಲ್ಲ ನಮ್ಮ ಮೈ ಮೇಲೆ ಬಂದುಬಿಡುತ್ತೆ. ಹೀಗಾಗಿ ನಾನೇ ಮಾಡ್ಕೋತಾ ಇದ್ದೀನಿ. ಒಂದು ದಿನಕ್ಕೊಂದು ನಾಲ್ಕು ಬ್ಲೌಸ್ ಆದರೂ ನಾವು ಸ್ಟಿಚ್ ಮಾಡಬೇಕು, ಆ ಥರ ಎಲ್ಲ ಮಾಡಬೇಕಂದ್ರೆ. ಈಗ ನನಗೆ ಜಾಸ್ತಿ ಅಂದರೆ ಒಂದು ಎರಡು ಅಷ್ಟೇ ಇರುತ್ತೆ, ಅದು ಒಂದೊಂದು ಸಲ ಅದು ಇರಲ್ಲ. ತುಂಬ ಕಾಂಪಿಟೇಷನ್ ಅಂದರೆ ತುಂಬ ಕಾಂಪಿಟೇಷನ್ ಆಗಿಬಿಟ್ಟಿದೆ ಈಗ. ಎಲ್ಲಿ ಒಂದು ಹತ್ತು ರೂಪಾಯಿ ಕಡಿಮೆ ಇರುತ್ತೋ ಅಲ್ಲಿ ಜನ ಓಡ್ತಾರೆ. ಹೀಗಾಗಿ ತುಂಬ ಡಲ್ಲಾಗಿದೆ.
ಅದಕ್ಕೆ ಏನಾದರೂ ಬೇರೆ ಬಿಸ್ನೆಸ್ ಮಾಡೋಣ ಅಂತ ಅಂದರೆ ಇಲ್ಲಿ ನಮ್ಮ ಏರಿಯಾದಲ್ಲಿ ಏನೂ ನಡೆಯೋದಿಲ್ಲ. ಬಟ್ಟೆ ವ್ಯಾಪಾರ ಶುರು ಮಾಡಿದ್ದೀನಿ, ಅದು ಕೂಡ ಯಾವಾಗಾದರೂ ಒಂದು ತೊಗೊಂಡು ಹೋಗ್ತಾರೆ, ಅದು ನಡೆಯೋದಿಲ್ಲ. ಹೀಗಾಗಿ ಮತ್ತು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡಬೇಕು, ಏರಿಯಾ ಚಲೋ ಇರಬೇಕು ನೋಡಿ. ಏರಿಯಾ ಚಲೋ ಇದ್ದರೆ ನಮ್ಮ ಬಿಸ್ನೆಸ್ ನಡೆಯುತ್ತೆ. ಏರಿಯಾ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು. ಈ ನಮ್ಮ ಏರಿಯಾದಲ್ಲಿ ಎಲ್ಲ ಜಾಬ್ ಮಾಡೋ ಜನ ಇದ್ದಾರೆ, ಟೀಚರ್ಸ್ ಜನ ಈ ಥರ ಭಾಳ ಇದ್ದಾರೆ, ತುಂಬ ಇದ್ದಾರೆ. ಹೀಗಾಗಿ ಅಷ್ಟು ಯಾವುದು ನಡೆಯೋದಿಲ್ಲ. ನೋಡಬೇಕು ಮುಂದೆ ಮತ್ತು ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ, ದೇವ್ರು ಯಾವ ದಾರಿ ತೋರಿಸ್ತಾನೋ ನೋಡೋಣ. ನೋಡಿದ ಮೇಲೆ ಏನಾದರೂ ವಿಚಾರ ಮಾಡೋಣ ಅಷ್ಟೇ. ಮತ್ತೇನು ಜಾಸ್ತಿ ನಾವು ಅದ್ರ ಬಗ್ಗೆ ಟೆನ್ಷನ್ ಮಾಡಿಕೊಂಡ್ರೆ ನಮ್ಮ ಆರೋಗ್ಯನೂ ಹಾಳಾಗತ್ತೆ. ಸುಮ್ಮನೆ ವಿಚಾರ ಮಾಡ್ತಾನೆ ಇರಬೇಕಾಗತ್ತೆ. ನೋಡಬೇಕು ಏನು ಮಾಡಬೇಕು ಅಂತ ನೋಡಿ ಮಾಡಬೇಕು. ಎಲ್ಲ ನಾವು ದುಡ್ಡು ಹಾಕಿ ಕೈ ಸುಟ್ಕೊಳ್ಳೋದೇ ಆಗ್ತಾಯಿದೆ. ನೋಡಬೇಕು ಏನಾಗುತ್ತೋ ನೋಡಬೇಕು. ಭಗವಂತ ಯಾವ ದಾರಿ ತೋರಿಸ್ತಾನೋ ಆ ದಾರೀಲಿ ನಡೀತಾ ಇರಬೇಕು ಅಷ್ಟೇ, ಮತ್ತು ಬೇರೆ ಏನು ಮಾಡೋಕ್ಕಾಗಲ್ಲ. ನಮ್ಮ ಕೈಲಿ ಏನು ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಅಂತೂ ಮಾಡ್ತಾ ಇರೋದು. ಫಲ ಕೊಡೋದು ಆ ದೇವರದ್ದು. ಈಗ ಹೊರಗಡೆ ಎಲ್ಲಾದರೂ ಶಾಪ್ ಇಡೋಣ ಅಂತಂದರೆ ಬಾಡಿಗೆ ಸಿಕ್ಕಾಪಟ್ಟೆ ಬಾಡಿಗೆ. ಇಲ್ಲಿ ನಮ್ಮೂರಲ್ಲಂತೂ ಬಾಡಿಗೆ ಕೇಳೋ ಹಾಗೆ ಇಲ್ಲ. ಮತ್ತು ಡಿಪೋಸಿಟ್ ಕೇಳ್ತಾರೆ, ಅಂಗಡಿ ಡಿಪೋಸಿಟು ಬಾಡಿಗೆ ಅಷ್ಟಂತೂ ಕೊಡೋದಕ್ಕೆ ನಮಗಾಗಲ್ಲ. ಅದರಲ್ಲಿ ಈಗ ಶಾಪ್ ಇಟ್ಟರೆ ಒಂದು ಅಂಗಡಿ ಸರಿಯಾಗಿ ಕಸ್ಟಮರ್ ಬರಬೇಕಂದ್ರೆ ಒಂದು ವರ್ಷ ಆದರೂ ಟೈಮ್ ಬೇಕು. ಅದೆಲ್ಲ ಆಗದೇ ಇರುವ ಕೆಲಸ ಅಂತ ಹೇಳಿ ನಾನು ಅದರ ಕಡೆ ಲಕ್ಷ್ಯ ಕೊಟ್ಟಿಲ್ಲ. ಮೊದಲೆಲ್ಲ ನಾನು ಮಾಡಿದ್ದೆ, ಮಕ್ಕಳು ಸಣ್ಣವರಿದ್ದಾಗ ಮಾಡಿದ್ದೆ. ಅದು ಮಕ್ಕಳು ನೋಡಿಕೊಂಡು ಅಂಗಡಿ ಮಾಡೋದಕ್ಕಾಗದೆ ನಾನು ಅದು ಕೂಡ ಬಿಟ್ಟೆ. ಆವಾಗ ಮಕ್ಕಳು ಇಲ್ಲಿ ಮನೇಲೆಲ್ಲ ನೋಡಿಕೊಂಡು ಅಡುಗೆ ಮಾಡಿಕೊಂಡು ಆಮೇಲೆ ಶಾಪಿಗೆ ಹೋಗಿ ಮಾರ್ಕೆಟಿಗೆ ಹೋಗಿ ಎಲ್ಲ ಸಾಮಾನು ತರೋದು ಅಲ್ಲಿ ತುಂಬಾ ಕಷ್ಟ ಆಯಿತು ನನಗೆ. ಮಕ್ಕಳು ತುಂಬ ಕಾಡ್ತಾಯಿದ್ರು. ಹೀಗಾಗಿ ನನಗೆ ಅದು ಕೂಡ ಬಿಡೋ ಪರಿಸ್ಥಿತಿ ಬಂತು. ಹೀಗಾಗಿ ಅದು ಕೂಡ ಬಿಟ್ಟೆ ನಾನು. ಮನೆಯಲ್ಲೇ ಮಾಡ್ತಾಯಿದ್ದೆ. ಆಮೇಲೆ ಚೆನ್ನಾಗಿ ನಡೀತಿತ್ತು ಮನೆಯಲ್ಲಿ ಆದೆ. ಆಮೇಲೆ ಈಗ ಎಲ್ಲ ಡಲ್ ಆಗ್ತಾಯಿದೆ. ಈಗ ತುಂಬ ಜನ ಟೇಲರ್ ಹೊರಗಿನ ಬಂದು ಟೇಲರ್ ಇಲ್ಲೆಲ್ಲ ಶಾಪ್ ಇಟ್ಟಿದ್ದಾರೆ. ಹೀಗಾಗಿ ಕಸ್ಟಮರ್ ತುಂಬ ಕಡಿಮೆ ಆಗ್ತಾ ಇದ್ದಾರೆ.
ಏನು ಮಾಡೋಕ್ಕಾಗತ್ತೆ ಹೇಳಿ? ಈಗ ಮನೆ ಮನೆಗೂ ಟೇಲರ್ ಆಗಿಬಿಟ್ಟಿದ್ದಾರೆ, ಶಾಪ್ ಒಂದೇ ಅಲ್ಲ. ಮನೆ ಮನೇಲಿ ಪಿಕೋ ಫಾಲ್ಸ್ ಮಾಡೋರು, ಮನೆ ಮನೇಲಿ ಬ್ಲೌಸ್ ಹೊಲೆಯೋರು, ಈ ಥರ ತುಂಬ ಜನ ಆಗಿದ್ದಾರೆ ಈಗ. ಹೀಗಾಗಿ ಕಷ್ಟ ಬರೋದು ಕಡಿಮೆ ಕಸ್ಟಮರು. ನೋಡೋಣ, ಮತ್ತೆ ಸಿಗೋಣ. ಈಗ ನೋಡಿ, ಇವತ್ತು ಗುರುವಾರ ಅಲ್ವಾ, ಹೀಗಾಗಿ ರಾಘವೇಂದ್ರ ಸ್ವಾಮಿ ಪೂಜೆ ಮತ್ತು ಇವತ್ತು ಸಂಕಷ್ಟಿ ಎರಡು ಒಟ್ಟೊಟ್ಟಿಗೆ, ರಾಘವೇಂದ್ರ ಸ್ವಾಮಿ ವಾರ ಮತ್ತು ಸಂಕಷ್ಟಿ ಎರಡು ಇತ್ತು. ಹೀಗಾಗಿ ಸಂಕಷ್ಟಿ ಪೂಜೆ ಹಾಗೂ ರಾಘವೇಂದ್ರ ಸ್ವಾಮಿ ಪೂಜೆ ಎರಡು ಮಾಡಿದ್ದೀನಿ ನೋಡಿ. ಗರಿಕೆ ತಂದು ಹಾಕಿದ್ದೀನಿ ನಮ್ಮ ಗಣೇಶನಿಗೆ. ರಾಘವೇಂದ್ರ ಸ್ವಾಮಿ ದೇವರೇ ನಮಗೆ ಒಳ್ಳೆ ದಾರಿ ತೋರಿಸ್ಬೇಕು ಅಂತ ನಾನು ಬೇಡ್ಕೋತೀನಿ ದೇವ್ರ ಹತ್ರ. ದೇವರು ಬಿಟ್ಟರೆ ನನಗೆ ಯಾರೂ ಇಲ್ಲ, ದೇವರೇ ನಮಗೆ ದಾರಿ ತೋರಿಸ್ಬೇಕು ಭಗವಂತ, ಅಷ್ಟೇ ನಾನು ಬೇಡ್ಕೊಳ್ಳೋದು.
पूज्याय राघवेन्द्राय सत्यधर्मरताय च भजतां कल्पवृक्षाय नमतां कामधेनवे। गजाननं भूतगणादिसेवितं कपित्थजम्बूफलासारभक्षितम् उमासुतं शोकविनाशकारणं नमामि विघ्नेश्वरपादपङ्कजम्। वक्रतुण्डमहाकाय सूर्यकोटिसमप्रभा निर्विघ्नं कुरु मे देव सर्वकार्येषु सर्वदा।
ನೀವೆಲ್ಲ ಸಪೋರ್ಟ್ ಮಾಡಿದರೆ ನಾನು ಕೂಡ ಯೂಟ್ಯೂಬಲ್ಲಿ ಮುಂದೆ ಬರ್ಬೋದು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
ॐ गं गणपतये नमः। ॐ गं गणपतये नमः। ॐ गं गणपतये नमः। ॐ गं गणपतये नमः। ॐ श्री गुरु राघवेन्द्राय नमः। ॐ श्री गुरु राघवेन्द्राय नमः। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तुते।
ನಮ್ಮ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮ್ಮ ಗುರುರಾಯ ಶ್ರೀ ರಾಘವೇಂದ್ರ ಸ್ವಾಮಿ ಎಲ್ಲರ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಅಂತ ಬೇಡ್ಕೋತಾ ಇದ್ದೀನಿ. ರಾಯರನ್ನು ನಂಬಿ, ರಾಯರನ್ನು ನಂಬಿ ಒಂದು ಹೆಜ್ಜೆ ಇಡಿ, ದೇವರು ಒಳ್ಳೆಯದನ್ನೇ ಮಾಡ್ತಾನೆ ಎಲ್ಲರಿಗೂ. ರಾಯರು ಗುರುರಾಯರು ನಂಬಿದವರಿಗೆ ಕೈ ಬಿಡುವುದಿಲ್ಲ. ದಯವಿಟ್ಟು ದೇವರನ್ನು ನಂಬಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.